ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಗೆ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 26ನೆಯ ಸರ್ಗಕ್ಕೆ ಸ್ವಾಗತ. ವಾಲಿಯು ಮೃತನಾದ ನಂತರ ಆತನ ದಹನ ಸಂಸ್ಕಾರಗಳನ್ನು ಅಂಗದನು ಸುಗ್ರೀವನು ನೆರವೇರಿಸಿ ಎಲ್ಲರೂ ಕಿಷ್ಕಿಂಧೆಗೆ ಹಿಂದಿರುಗಿದ್ದಾರೆ. ಶೋಕತಪ್ತ ಸಮಯವು ಮುಗಿಯುತ್ತಾ ಬಂದಿದೆ. ಈಗ ಮುಂದೆ ಕಿಷ್ಕಿಂಧೆಗೆ ಒಬ್ಬ ಯೋಗ್ಯ ರಾಜನು ಅಧಿಕಾರಿಯಾಗಬೇಕು. ಆ ಕಾರಣದಿಂದಾಗಿ ಸುಗ್ರೀವನ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಗಳು ನಡೆದಿವೆ. ತತಃ ಶೋಕಾಭಿಸಂತಪ್ತಂ ಸುಗ್ರೀವಂ ಕ್ಲಿನ್ನವಾಸಸಂ ಶಾಖಾಮೃಗಮಹಾಮಾತ್ರ ಪರಿವಾರ್ಯೋಪತಸ್ಥಿತೆ ಅಭಿಗಮ್ಯ ಮಹಾಬಾಹುಂ ರಾಮಮಕ್ಲಿಷ್ಟಕಾರಿಣಂ ಸ್ಥಿತಾ ಪ್ರಾಂಜಲಯಃ ಸರ್ವೇ ಪಿತಾಮಹ ವಿವರ್ಷಯಃ. ಅನಂತರ ವಾನರ ಸೈನ್ಯದ ಮುಖ್ಯ ಮುಖ್ಯ ವೀರರು ಅಂದರೆ ಹನುಮಂತನೇ ಆದಿ ವೀರರೆಲ್ಲರೂ ಒದ್ದೆ ಬಟ್ಟೆಯುಟ್ಟ ಶೋಕ ಸಂತಪ್ತ ಸುಗ್ರೀವನನ್ನು ಸುತ್ತುವರೆದು ಅವನೊಂದಿಗೆ ಅನಾಯಾಸವಾಗಿ ಮಹಾನ್ ಕರ್ಮ ಮಾಡುವ ಮಹಾಬಾಹು ಶ್ರೀರಾಮನ ಸೇವೆಯಲ್ಲಿ ಉಪಸ್ಥಿತರಾದರು. ಶ್ರೀರಾಮನ ಬಳಿಗೆ ಬಂದು ಬ್ರಹ್ಮದೇವರ ಮುಂದೆ ಮಹರ್ಷಿಗಳು ನಿಂತಿರುವಂತೆ ಆ ಎಲ್ಲ ವಾನರರು ಕೈಮುಗಿದು ನಿಂತುಕೊಂಡರು. ತತಃ ಕಾಂಚನ ಶೈಲಾಭಸ್ತರುಣಾರ್ಕನಿಭಾನನಃ ಅಬ್ರವೀತ್ ಪ್ರಾಂಜಲಿರ್ವಾಕ್ಯಂ ಹನುಮಾನ್ ಮಾರುತಾತ್ಮಜಃ. ಬಳಿಕ ಸುವರ್ಣಮಯ ಮೇರು ಪರ್ವತದಂತೆ ಪ್ರಾತಃ ಕಾಲದ ಸೂರ್ಯನಂತೆ ಅರುಣ ಪ್ರಭೆಯಿಂದ ಪ್ರಕಾಶಿತ ಮುಖವುಳ್ಳ ಸುದಂಶ ವಿಶಾಲಕಾಯ ವಾಯುಪುತ್ರ ಹನುಮಂತನು, ಸುಂದರ ಹಾಗೂ ವಿಶಾಲಕಾಯ ವಾಯುಪುತ್ರನಾದ ಹನುಮಂತನು ಕೈಮುಗಿದುಕೊಂಡು ನುಡಿದನು. ಭವತ್ ಪ್ರಸಾದಾತ್ ಕಾಕುಸ್ಥ ಪಿತೃಪೈತಾಮಹಂ ಮಹತ್ ವಾನರಾಣಾಂ ಸುದಂಷ್ಟ್ರಾಣಾಂ ಸಂಪನ್ನ ಬಲಶಾಲಿನಾಂ ಮಹಾತ್ಮನಾಂ ಸುದುಷ್ಪ್ರಾಪಂ ಪ್ರಾಪ್ತೋ ರಾಜ್ಯಮಿದಂ ಪ್ರಭೋ ಭವತಾ ಸಮನುಜ್ಞಾತಃ ಪ್ರವಿಶ್ಯ ನಗರಂ ಶುಭಂ ಸಂವಿಧಾಸ್ಯತಿ ಸಂಕಾರ್ಯಾಣಿ ಸರ್ವಾಣಿ ಸಸುಹೃದ್ಗಣಃ. ಕಾಕುಸ್ಥ ಕುಲನಂದನ, ನಿನ್ನ ಕೃಪೆಯಿಂದ ಸುಗ್ರೀವನಿಗೆ ಸುಂದರ ದಾಡೆಗಳುಳ್ಳ ಬಲಸಂಪನ್ನ ಮಹಾತಿ ಮನಸ್ವಿ ತಂದೆ ತಾತಂದಿರ ಕಾಲದಿಂದ ನಡೆದು ಬಂದ ವಾನರರ ಈ ವಿಶಾಲ ಸಾಮ್ರಾಜ್ಯ ಪ್ರಾಪ್ತವಾಯಿತು. ಪ್ರಭು, ಇದು ಸಿಗುವುದು ಬಹಳ ಕಠಿಣವಾಗಿದ್ದರೂ ನಿನ್ನ ಪ್ರಸಾದದಿಂದ ಇದು ಇವನಿಗೆ ಸುಲಭವಾಯಿತು. ಈಗ ನೀನು ಅಪ್ಪಣೆ ಕೊಟ್ಟರೆ ತನ್ನ ಸುಂದರ ನಗರವನ್ನು ಪ್ರವೇಶಿಸಿ ಸುಹೃದರೊಂದಿಗೆ ತನ್ನ ಎಲ್ಲ ರಾಜಕಾರ್ಯವನ್ನು ನಡೆಸಲಿ.
ಸ್ನಾತೋಯಂ ವಿವಿಧೈರ್ಗಂಧೈರೌಷಧೈಶ್ಚ ಯಥಾವಿಧಿ ಅರ್ಚಯಿಷ್ಯತಿ ಮಾಲ್ಯೈಶ್ಚ ರತ್ನೈಶ್ಚ ತ್ವಾಂ ವಿಶೇಷತಃ. ಇಮಾಂ ಗಿರಿಗುಹಾಂ ರಮ್ಯಾಮಭಿಗಂತುಂ ತ್ವಮರ್ಹಸಿ. ಕುರುಷ್ವ ಸ್ವಾಮಿ ಸಂಬಂಧಂ ವಾನರಾನ್ ಸಂಪ್ರಹರ್ಷಯ. ಶಾಸ್ತ್ರವಿಧಿಗನುಸಾರ ನಾನಾ ಪ್ರಕಾರದ ಸುಗಂಧಿತ ಪದಾರ್ಥಗಳಿಂದ, ಔಷಧಿಗಳಿಂದ ಸಹಿತ ಜಲದಿಂದ ಇವನು ರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾಗಿ ಮಾಲೆಗಳಿಂದ, ಮುತ್ತು ರತ್ನಗಳಿಂದ ನಿನ್ನನ್ನು ವಿಶೇಷವಾಗಿ ಪೂಜಿಸುವನು. ಆದ್ದರಿಂದ ನೀನು ಈ ರಮಣೀಯ ಪರ್ವತ ಗುಹೆ ಕಿಷ್ಕಿಂಧೆಗೆ ಆಗಮಿಸುವ ಕೃಪೆ ಮಾಡಬೇಕು ಹಾಗೂ ಇವನನ್ನು ಆ ರಾಜ್ಯದ ಒಡೆಯನನ್ನಾಗಿಸಿ ವಾನರರ ಹರ್ಷವನ್ನು ವೃದ್ಧಿಗೊಳಿಸಬೇಕು. ಏವ ಮುಕ್ತೋ ಹನುಮತಾ ರಾಘವಃ ಪರವೀರಃ ಪ್ರತ್ಯುವಾಚ ಹನುಮಂತಂ ಬುದ್ಧಿಮಾನ್ ವಾಕ್ಯಕೋವಿದಃ. ಹನುಮಂತನು ಹೀಗೆ ಹೇಳಿದಾಗ ಶತ್ರುವೀರರನ್ನು ಸಂಹರಿಸುವ ವಾಕ್ಯಕೋವಿದನಾದ ಶ್ರೀ ರಘುನಾಥನು ಅವನಲ್ಲಿ ಹೀಗೆ ಹೇಳಿದನು. ಚತುರ್ದಶ ಸಮಾಸೌ ಸಚತುರ್ದಶ ಸಮಾಃ ಸೌಮ್ಯ ಗ್ರಾಮಂ ವಾ ಯದಿ ವಾ ಪುರಂ ನ ಪ್ರವೇಕ್ಷ್ಯಾಮಿ ಹನುಮನ್ ಪಿತುರ್ನಿರ್ದೇಶ ಪಾಲಕಃ. ಹನುಮಂತನೇ, ಸೌಮ್ಯನೇ, ನಾನು ಪಿತೃವಾಕ್ಯ ಪಾಲಿಸುತ್ತಾ ಇದ್ದೇನೆ. ಆದ್ದರಿಂದ 14 ವರ್ಷಗಳು ಪೂರ್ಣವಾಗುವ ತನಕ ಯಾವುದೇ ಗ್ರಾಮ ಅಥವಾ ನಗರವನ್ನು ಪ್ರವೇಶಿಸುವುದಿಲ್ಲ. ಸುಸಮೃದ್ಧಾಂ ಗುಹಾಂ ದಿವ್ಯಾಂ ಸುಗ್ರೀವೋ ವಾನರರ್ಷಭಃ ಪ್ರವಿಷ್ಟೋ ವಿಧಿವದ್ವೀರಃ ಕ್ಷಿಪ್ರಂ ರಾಜ್ಯೇಭಿಷಿಚ್ಯತಾಂ. ವಾನರ ಶ್ರೇಷ್ಠ ವೀರ ಸುಗ್ರೀವನು ಈ ಸಮೃದ್ಧಶಾಲಿನಿ ದಿವ್ಯ ಗುಹೆಯನ್ನು ಪ್ರವೇಶಿಸಲಿ ಹಾಗೂ ಅಲ್ಲಿ ಶೀಘ್ರವಾಗಿ ಇವನ ವಿಧಿವತ್ತಾಗಿ ಪಟ್ಟಾಭಿಷೇಕವನ್ನು ಮಾಡಲಾಗುವುದು. ಏವ ಮುಕ್ತ್ವಾ ಹನುಮಂತಂ ರಾಮಃ ಸುಗ್ರೀವಮಬ್ರವೀತ್ ವೃತ್ತಘ್ನೋ ಸುತ್ತ ಸಂಪನ್ನ ಮುದಾರ ಬಲ ವಿಕ್ರಮಂ ಇಮಮಪ್ಯಂಗದಂ ವೀರಂ ಯೌವರಾಜ್ಯೇಭಿಷೇಚಯ. ಹನುಮಂತನಲ್ಲಿ ಹೀಗೆ ಹೇಳಿ ಶ್ರೀರಾಮಚಂದ್ರನು ಸುಗ್ರೀವನಲ್ಲಿ ಹೇಳಿದನು, ಮಿತ್ರನೇ, ನೀನು ಲೌಕಿಕ ಮತ್ತು ಶಾಸ್ತ್ರೀಯ ಎಲ್ಲ ವ್ಯವಹಾರಗಳನ್ನು ತಿಳಿದಿರುವೆ. ಕುಮಾರ ಅಂಗದನು ಸದಾಚಾರ ಸಂಪನ್ನ, ಮಹಾಬಲ ಪರಾಕ್ರಮದಿಂದ ಪರಿಪೂರ್ಣನಾಗಿರುವನು. ಇವನಲ್ಲಿ ವೀರಶ್ರೀ ತುಂಬಿ ತುಳುಕುತ್ತಿದೆ. ಆದ್ದರಿಂದ ನೀನು ಇವನಿಗೆ ಯುವರಾಜನಾಗಿ ಪಟ್ಟಕಟ್ಟು. ಜ್ಯೇಷ್ಠಸ್ಯ ಹಿ ಸುತೋ ಜ್ಯೇಷ್ಠಃ ಸದೃಶೋ ವಕ್ರಮೇಣ ಚ ಅಂಗದೋ ಯಮದೀನಾತ್ಮ ಯೌವರಾಜ್ಯಸ್ಯ ಭಾಜನಂ. ಇವನು ನಿನ್ನ ಅಣ್ಣನ ಜ್ಯೇಷ್ಠ ಪುತ್ರನಾಗಿದ್ದಾನೆ. ಪರಾಕ್ರಮದಲ್ಲಿಯೂ ಅವನಂತೆಯೇ ಇದ್ದಾನೆ ಹಾಗೂ ಇವನ ಹೃದಯ ಉದಾರವಾಗಿದೆ. ಆದ್ದರಿಂದ ಅಂಗದನು ಯುವರಾಜನಾಗಲು ಸರ್ವಥಾ ಅಧಿಕಾರಿಯಾಗಿದ್ದಾನೆ. ಪೂರ್ವೋಯಂ ವಾರ್ಷಿಕೋ ಮಾಸ ಶ್ರಾವಣ ಸಲಿಲಾಗಮಃ ಪ್ರವೃತ್ತಾ ಸೌಮ್ಯ ಚತ್ವಾರೋ ಮಾಸಾ ವಾರ್ಷಿಕ ಸಂಜ್ಞಿಕಾ. ಸೌಮ್ಯ, ಮಳೆಗಾಲದ 4 ತಿಂಗಳ ಚಾತುರ್ಮಾಸ್ಯವು ಬಂದಿದೆ. ಇದರಲ್ಲಿ ನೀರನ್ನು ಕೊಡುವಂತಹ ಮೊದಲನೆಯ ಶ್ರಾವಣವು ಪ್ರಾರಂಭವಾಗಿದೆ. ನ್ಯಾಯಮುದ್ಯೋಗ ಸಮಯ ಪ್ರವಿಶತ್ವಂ ಪುರೀಂ ಶುಭಾಂ ಅಸ್ಮಿನ್ ವತ್ಸ್ಯಾಮ್ಯಹಂ ಸೌಮ್ಯ ಪರ್ವತೆ ಸಹ ಲಕ್ಷ್ಮಣಃ. ಮಿತ್ರನೇ, ಇದು ಯಾರ ಮೇಲೂ ಆಕ್ರಮಣ ಮಾಡಲು ಸರಿಯಾದ ಸಮಯವಲ್ಲ. ಏಕೆಂದರೆ ಎಲ್ಲೆಡೆಯೂ ಮಳೆಯು ಸುರಿಯುತ್ತಿರುತ್ತದೆ. ಅದರಲ್ಲೂ ವಿಶೇಷವಾಗಿ ದಕ್ಷಿಣದ ಆ ಪಶ್ಚಿಮ ಘಟ್ಟದ ಕಾಡುಗಳ ಸಾಲಿನಲ್ಲಿ ಕಿಷ್ಕಿಂದೆಯ ಪ್ರದೇಶದಲ್ಲಿಯೂ ಹಾಗೂ ನೇರವಾಗಿ ದಕ್ಷಿಣದವರೆಗೂ ಕೂಡ ಎಲ್ಲ ಪ್ರದೇಶಗಳಲ್ಲೂ ಮಳೆ ಸುರಿಯುವಂತಹ ಸಮಯವಾದುದರಿಂದ ಹೊರಗೆ ಹೊರಡಲಿಕ್ಕೇ ಕಷ್ಟವಾಗಿರುವಾಗ ಎಲ್ಲಿಯೂ ಕೂಡ ಯುದ್ಧಕ್ಕೆ ಹೋಗುವುದು ಯೋಗ್ಯವಲ್ಲ. ಯಾರ ಮೇಲೆ ಆಕ್ರಮಣ ಮಾಡುವ ಸಮಯವಲ್ಲ. ಅದಕ್ಕಾಗಿ ನೀನು ನಿನ್ನ ಸುಂದರ ನಗರಕ್ಕೆ ಹೋಗು. ನಾನು ಲಕ್ಷ್ಮಣನೊಂದಿಗೆ ಈ ಪರ್ವತದಲ್ಲಿ ವಾಸಿಸುವೆನು. ಅದರಲ್ಲೂ ವಿಶೇಷವಾಗಿ ಸುಗ್ರೀವನು ಬಹಳ ಕಾಲದಿಂದ ತನ್ನ ಪತ್ನಿಯನ್ನು ತನ್ನ ಸಹಬಂಧುಗಳನ್ನು ತೊರೆದು ದೂರದಲ್ಲೇ ಇರುವನು. ಆದ್ದರಿಂದ ಈಗಷ್ಟೇ ರಾಜ್ಯಾಭಿಷೇಕವನ್ನು ಮಾಡಿಕೊಂಡಿರುವ ಆ ಸುಗ್ರೀವನು ಸ್ವಲ್ಪ ಕಾಲ ಸಂತೋಷವನ್ನು ಅನುಭವಿಸಲೆಂದು ಚಾತುರ್ಮಾಸ್ಯದ ಮಳೆಗಾಲದ ಈ 4 ತಿಂಗಳು ಶ್ರೀರಾಮನು ದೂರವೇ ಇರುವಂತಹ ನಿರ್ಧಾರವನ್ನು ಮಾಡುತ್ತಾನೆ ಹಾಗೂ ಆ ಸಮಯದಲ್ಲಿ ಸೀತಾನ್ವೇಷಣೆಗೆ ಹೊರಡದೇ ಇರುವುದೇ ಯುಕ್ತವೆಂದು ಭಾವಿಸುತ್ತಾನೆ. ಇಯಂ ಗಿರಿಗುಹಾರಮ್ಯಾ ವಿಶಾಲಾಯುಕ್ತ ಮಾರುತ ಪ್ರಭೂತ ಸಲಿಲಾ ಸೌಮ್ಯ ಪ್ರಭೂತ ಕಮಲೋತ್ಪಲ. ಸುಗ್ರೀವನೇ, ಪರ್ವತದ ಈ ಗುಹೆಯು ಬಹಳ ರಮಣೀಯ ವಿಶಾಲವಾಗಿದೆ. ಇದರಲ್ಲಿ ಅವಶ್ಯಕತೆಗನುಸಾರ ಗಾಳಿಯು ಸಿಗುತ್ತದೆ. ಇಲ್ಲಿ ನೀರು ಸಾಕಷ್ಟು ಎದ್ದು ಕಮಲ ಹಾಗೂ ನೈದಿಲೆಗಳು ಬಹಳವಾಗಿವೆ. ಕಾರ್ತಿಕೇ ಸಮನುಪ್ರಾಪ್ತೆ ತ್ವಂ ರಾವಣವಧೇಯತ ಏಷ ನಃ ಸಮಯಃ ಸೌಮ್ಯ ಪ್ರವಿಶತ್ವಂ ಸ್ವಮಾಲಯಂ ಅಭಿಷಿಂಚ ಸ್ವರಾಜ್ಯೇ ಚ ಸುಹೃದಃ ಸಂಪ್ರಹರ್ಷಯ. ಸಖನೆ, ಕಾರ್ತೀಕ ಮಾಸ ಬಂದಾಗ ನೀನು ರಾವಣನ ವಧೆಗಾಗಿ ಪ್ರಯತ್ನಿಸುವುದು ಇದೇ ನಮ್ಮ ನಿಶ್ಚಯವಾಗಿದೆ. ಈಗ ನೀನು ನಿನ್ನ ಅರಮನೆಯೊಳಗೆ ಪ್ರವೇಶಿಸಿ ಪಟ್ಟಾಭಿಷಿಕ್ತನಾಗಿ ಸುಹೃದಯರನ್ನು ಆನಂದಗೊಳಿಸು.
ಇತಿ ರಾಮಾಭ್ಯನುಜ್ಞಾತಃ ಸುಗ್ರೀವೋ ವಾನರರ್ಷಭಃ ಪ್ರವಿವೇಶ ಪುರೀಂ ರಮ್ಯಾಂ ಕಿಷ್ಕಿಂಧಾವಾಲಿಪಾಲಿತಾಂ. ಶ್ರೀರಾಮಚಂದ್ರನಿಂದ ಹೀಗೆ ಅಪ್ಪಣೆ ಪಡೆದು ವಾನರ ಶ್ರೇಷ್ಠ ಸುಗ್ರೀವನು ವಾಲಿಯಿಂದ ರಕ್ಷಿಸಲ್ಪಟ್ಟ ರಮಣೀಯ ಕಿಷ್ಕಿಂಧಾಪುರಿಗೆ ಹೋದನು. ತಂ ವಾನರ ಸಹಸ್ರಾಣಿ ಪ್ರವಿಷ್ಟಂ ವಾನರೇಶ್ವರಂ ಅಭಿವಾರ್ಯ ಪ್ರವಿಷ್ಟಾನಿ ಸರ್ವತಃ ಪ್ಲವಗೇಶ್ವರಂ. ಆಗ ಗುಹೆಯನ್ನು ಹೊಕ್ಕ ಆ ವಾನರ ರಾಜನನ್ನು ಸುತ್ತುವರೆದು ಸಾವಿರಾರು ವಾನರರು ಅವನೊಂದಿಗೆ ಗುಹೆಯನ್ನು ಪ್ರವೇಶಿಸಿದರು. ತತಃ ಪ್ರಕೃತಯಃ ಸರ್ವಾ ದೃಷ್ಟ್ವಾ ಹರಿಗಣೇಶ್ವರಂ ಪ್ರಣಮ್ಯ ಮೂರ್ಧ್ನಾ ಪತಿತಾ ವಸುಧಾಯಾಂ ಸಮಾಹಿತಾಃ. ವಾನರ ರಾಜನನ್ನು ನೋಡಿ ಪ್ರಜೆಯೇ ಆದಿ ಸಮಸ್ತ ಮಂತ್ರಿಗಳು ಏಕಾಗ್ರಚಿತ್ತರಾಗಿ ನೆಲಮುಟ್ಟಿ ಶಿರಬಾಗಿ ಅವನಿಗೆ ನಮಸ್ಕರಿಸಿದರು. ಸುಗ್ರೀವ ಪ್ರಕೃತಿ ಸರ್ವಾ ಸಂಭಾಷ್ಯೋತ್ಥಾಪ್ಯ ವೀರ್ಯವಾಂ ಭ್ರಾತುರಂತಃ ಪುರಂ ಸೌಮ್ಯಂ ಪ್ರವಿವೇಶ ಮಹಾಬಲಃ. ಮಹಾಬಲಿ ಪರಾಕ್ರಮಿ ಸುಗ್ರೀವನು ಅವರೆಲ್ಲರನ್ನೂ ಎಬ್ಬಿಸಿ ಅವರೆಲ್ಲರೊಂದಿಗೆ ಮಾತುಕತೆಯಾಡಿ ಅಣ್ಣನ ಸೌಮ್ಯ ಅಂತಃಪುರವನ್ನು ಪ್ರವೇಶಿಸಿದನು. ಪ್ರವಿಷ್ಟಂ ಭೀಮ ವಿಕ್ರಾಂತಂ ಸುಗ್ರೀವಂ ವಾನರರ್ಷಭಂ ಅಭ್ಯಷಿಂಚಂತ ಸುಹೃದಃ ಸಹಸ್ರಾಕ್ಷಮಿವಾಮರಾಃ. ಭಯಂಕರ ಪರಾಕ್ರಮ ಪ್ರಕಟಿಸುವ ವಾನರ ಶ್ರೇಷ್ಠ ಸುಗ್ರೀವನು ಅಂತಃಪುರಕ್ಕೆ ಬಂದುದನ್ನು ನೋಡಿ ಅವನ ಸಹೃದಯರು ದೇವತೆಗಳು ಸಹಸ್ರ ನೇತ್ರಧಾರಿ ಇಂದ್ರನಿಗೆ ಅಭಿಷೇಕ ಮಾಡಿದಂತೆಯೇ ಸುಗ್ರೀವನ ರಾಜ್ಯಾಭಿಷೇಕವನ್ನು ಮಾಡಿದರು. ತಸ್ಯ ಪಾಂಡುರಮಾಚಕ್ರಂ ಹೇಮ ಪರಿಷ್ಕೃತಂ ಶುಕ್ಲೇ ಚ ಮಾಲವ್ಯಜನೆ ಹೇಮದಂಡೇ ಯಶಸ್ಕರೇ ತಥಾ ರತ್ನಾನಿ ಸರ್ವಾಣಿ ಸರ್ವಬೀಜೌಷಧಾನಿ ಚ ಸಕ್ಷೀರಾಣಾಂ ಚ ವೃಕ್ಷಾಣಾಂ ಪ್ರರೋಹಾನ್ ಕುಸುಮಾನಿ ಚ ಶುಕ್ಲಾನಿ ಚೈವ ವಸ್ತ್ರಾಣಿ ಶ್ವೇತಂ ಚೈವಾನುಲೇಪನಂ ಸುಗಂಧೀನಿ ಚ ಮಾಲ್ಯಾನಿ ಸ್ಥಲಜಾನ್ಯಂಬುಜಾನಿ ಚ ಚಂದನಾನಿ ಚ ದಿವ್ಯಾನಿ ಗಂಧಾಂಶ್ಚ ವಿವಿಧಾನ್ ಬಹೂನ್ ಅಕ್ಷತಂ ಜಾತರೂಪಂ ಚ ಪ್ರಿಯಂಗುಮಧುಸರ್ಪಿಷಿ. ದಧಿಚರ್ಮ ಚ ವೈಯಾಘ್ರಂ ಪರಾರ್ಧ್ಯೇ ಚಾಪ್ಸುಪಾನಹೌ ಸಮಾಲಂಬನಮಾದಾಯ ಗೋರೋಚನಂ ಸಮನಃಶಿಲಾಂ ಆಜಗ್ಮುಸ್ತ್ರ ಮುದಿತಾ ವರಾಃ ಕನ್ಯಾಶ್ಚ 16. ಮೊದಲಿಗೆ ಅವರೆಲ್ಲರೂ ಸುಗ್ರೀವನಿಗಾಗಿ ಸ್ವರ್ಣಭೂಷಿತ ಶ್ವೇತಛತ್ರವನ್ನು, ಚಿನ್ನದ ಹಿಡಿಯುಳ್ಳ ಎರಡು ಬಿಳಿಯ ಚಾಮರಗಳನ್ನು, ಎಲ್ಲ ರೀತಿಯ ರತ್ನಗಳನ್ನು, ಬೀಜಗಳನ್ನು, ಔಷಧಿಗಳನ್ನು ಆಗತಾನೇ ಕತ್ತರಿಸಿ ತೊಟ್ಟಿಕ್ಕುತ್ತಿದ್ದ ಹಾಲಿನಿಂದಲೂ ಚಿಗುರೆಲೆಗಳಿಂದಲೂ ಕೂಡಿದ ಎಳೆಯ ಕೊಂಬೆಗಳನ್ನು, ಬಿಳಿಯ ಕುಸುಮಗಳನ್ನು, ಬಿಳಿಯ ವಸ್ತ್ರಗಳನ್ನು, ಕರ್ಪೂರಾದಿ ಬಿಳಿಯ ಅನುಲೇಪನಗಳನ್ನು, ನೀರಿನಲ್ಲಿ ನೆಲದಲ್ಲಿ ಬೆಳೆಯುವ ಸುಗಂಧಯುಕ್ತವಾದ ಪುಷ್ಪಮಾಲೆಗಳನ್ನು, ದಿವ್ಯ ಚಂದನಗಳನ್ನು, ನಾನಾ ಪ್ರಕಾರದ ಅನೇಕ ಸುಗಂಧಿತ ಪದಾರ್ಥಗಳನ್ನು, ಅಕ್ಷತೆಗಳನ್ನು, ಚಿನ್ನ ನವಣೆ ಮುಂತಾದ ಧಾನ್ಯಗಳನ್ನು, ಜೇನುತುಪ್ಪವನ್ನು, ತುಪ್ಪ ಮೊಸರನ್ನು, ಹುಲಿ ಚರ್ಮವನ್ನು, ಹಂದಿಯ ಚರ್ಮದ ಪಾದರಕ್ಷೆಗಳನ್ನು, ಅನುಲೇಪನ ದ್ರವ್ಯಗಳನ್ನು, ಗೋರೋಚನವನ್ನು, ಮಣಿಶಿಲೆಯನ್ನು ತಂದರು. ಪಟ್ಟಾಭಿಷೇಕದ ಸಮಯದಲ್ಲಿ ಮಂಗಳ ದ್ರವ್ಯಗಳೊಡನೆ ಶ್ರೇಷ್ಠರಾದ 16 ಕನ್ಯೆಯರು ಸುಗ್ರೀವನ ಬಳಿಗೆ ಆಗಮಿಸಿದರು. ತತಸ್ತೇ ವಾನರಶ್ರೇಷ್ಠಮಭಿಷೇಕ್ತುಂ ಯಥಾವಿಧಿ ರತ್ನೈರ್ವಸ್ತ್ರೈಶ್ಚ ಭಕ್ಷ್ಯೈಶ್ಚ ತೋಷಯಿತ್ವಾ ದ್ವಿಜರ್ಷಭಾನ್. ಅನಂತರ ಅವರೆಲ್ಲರೂ ಶ್ರೇಷ್ಠ ಬ್ರಾಹ್ಮಣರಿಗೆ ನಾನಾ ಪ್ರಕಾರದ ರತ್ನ, ವಸ್ತ್ರ ಮತ್ತು ಭಕ್ಷ್ಯ ಭೋಜ್ಯ ಪದಾರ್ಥಗಳಿಂದ ಸಂತುಷ್ಟಗೊಳಿಸಿ ವಾನರ ಶ್ರೇಷ್ಠ ಸುಗ್ರೀವನ ಪಟ್ಟಾಭಿಷೇಕವನ್ನು ವಿಧಿವತ್ತಾಗಿ ಪ್ರಾರಂಭಿಸಿದರು. ತತಃ ಕುಶಪರಿಸ್ತೀರ್ಣಂ ಸಮಿದ್ಧಂ ಜಾತವೇದಸಂ ಮಂತ್ರಪೂತೇನ ಹವಿಷಾ ಹುತ್ವಾ ಮಂತ್ರವಿದೋ ಜನಾಃ. ಮಂತ್ರವೇತ್ತರಾದ ವಿಪ್ರರು ವೇದಿಯಲ್ಲಿ ಅಗ್ನಿಯನ್ನು ಸ್ಥಾಪಿಸಿ ಅದನ್ನು ಪ್ರಜ್ವಲಿತಗೊಳಿಸಿ ಸುತ್ತಲೂ ದರ್ಬೆಗಳನ್ನು ಹರಡಿ ಅಗ್ನಿಯ ಸಂಸ್ಕಾರ ಮಾಡಿ ಮಂತ್ರಪೂತ ಹವಿಸ್ಸನ್ನು ಅಗ್ನಿಯಲ್ಲಿ ಹೋಮ ಮಾಡಿದರು. ತತೋ ಹೇಮ ತಿಷ್ಠಾನೆ ವರಾಸ್ತರಣ ಸಂವೃತೆ ಪ್ರಾಸಾದ ಶಿಖರೇ ರಮ್ಯೆ ಚಿತ್ರಮಾಲ್ಯೋಪಶೋಭಿತೆ ಪ್ರಾಂಗ್ಮುಖಂ ವಿಧಿವನ್ಮಂತ್ರೈಃ ಸ್ಥಾಪಯಿತ್ವಾ ವರಾಸನೆ. ಅನಂತರ ಬಣ್ಣ ಬಣ್ಣದ ಪುಷ್ಪಮಾಲೆಗಳಿಂದ ಸುಶೋಭಿತ ರಮ್ಯವಾದ ಪ್ರಾಸಾದದ ಅಗ್ರಭಾಗದಲ್ಲಿದ್ದ ಸ್ವರ್ಣ ಸಿಂಹಾಸನವನ್ನು ಇರಿಸಿ ಸುಂದರವಾದ ಮೇಲು ಹೊದಿಕೆಯನ್ನು ಹಾಸಿ ಅದರ ಮೇಲೆ ಸುಗ್ರೀವನನ್ನು ಪೂರ್ವಾಭಿಮುಖವಾಗಿಸಿ ವಿಧಿವತ್ತಾಗಿ ಮಂತ್ರೋಚ್ಚಾರ ಮಾಡುತ್ತಾ ಕುಳ್ಳಿರಿಸಲಾಯಿತು. ನದೀ ನದೀಭ್ಯಃ ಸಂಹೃತ್ಯ ತೀರ್ಥೇಭ್ಯಶ್ಚ ಸಮಂತತಃ ಆಹೃತ್ಯ ಚ ಸಮುದ್ರೇಭ್ಯಃ ಸರ್ವೇಭ್ಯೋ ವಾನರರ್ಷಭಾಃ ಅಪಃ ಪುನಕಕುಂಭೇಷು ನಿಧಾಯ ವಿಮಲಂ ಜಲಂ ಶುಭೈರ್ಋಷಭ ಸಂಶೃಂಗೈಶ್ಚ ಕಲಶೈಶ್ಚೈವ ಕಾಂಚನೈಃ ಶಾಸ್ತ್ರದೃಷ್ಟೇನ ವಿಧಿನಾ ಮಹರ್ಷಿವಿಹಿತೇನ ಚ ಗಜೋ ಗವಾಕ್ಷೋ ಗವಯಃ ಶರಭೋ ಗಂಧಮಾದನಃ ಮೈಂದಶ್ಚ ದ್ವಿವಿದಶ್ಚೈವ ಹನುಮಾನ್ ಜಾಂಬವಾಂಸ್ತಥಾ ಅಭ್ಯಷಿಂಚತ ಸುಗ್ರೀವಂ ಪ್ರಸನ್ನೇನ ಸುಗಂಧಿನಾ ಸಲಿಲೇನ ಸಹಸ್ರಾಕ್ಷಂ ವಸವೋ ವಾಸವಂ ಯಥಾ. ಬಳಿಕ ಶ್ರೇಷ್ಠ ವಾನರರು ನದಿ ನದಗಳ ಎಲ್ಲ ದಿಕ್ಕುಗಳ ತೀರ್ಥಗಳನ್ನು, ಎಲ್ಲ ಸಮುದ್ರಗಳ ಜಲವನ್ನು ತಂದು ನಿರ್ಮಲ ಚಿನ್ನದ ಕಲಶಗಳಲ್ಲಿ ಇರಿಸಿದರು. ಮತ್ತೆ ಗಜ, ಗವಯ, ಗವಾಕ್ಷ, ಶರಭ, ಗಂಧಮಾದನ, ಮೈಂದ, ದ್ವಿವಿಧ, ಹನುಮಂತ, ಜಾಂಬವಂತರು ಮಹರ್ಷಿಗಳು ತಿಳಿಸಿದ ಶಾಸ್ತ್ರೋಕ್ತ ವಿಧಿಗನುಸಾರ ಸುವರ್ಣಮಯ ಕಲಶಗಳಲ್ಲಿ ಇರಿಸಿದ ಸ್ವಚ್ಛ ಸುಗಂಧಿತ ಜಲದಿಂದ ಗೂಳಿಯ ಕೊಂಬಿನಿಂದ ವಸುಗಳು ಇಂದ್ರನ ಅಭಿಷೇಕ ಮಾಡಿದಂತೆ ಸುಗ್ರೀವನ ಅಭಿಷೇಕ ಮಾಡಿದರು. ಅಭಿಷಿಕ್ತೇತು ಸುಗ್ರೀವೇ ಸರ್ವೇ ವಾನರ ಪುಂಗವಾಃ ಪ್ರಚುಕ್ರುಶುರ್ಮಹಾತ್ಮಾನೋ ಹೃಷ್ಟಾಃ ಶತಸಹಸ್ರಶಃ. ಸುಗ್ರೀವನ ಪಟ್ಟಾಭಿಷೇಕವಾದ ಬಳಿಕ ಅಲ್ಲಿ ನೆರೆದ ಲಕ್ಷಗಟ್ಟಲೆ ಮಹಾಮನಸ್ವಿ ಶ್ರೇಷ್ಠ ವಾನರರು ಹರ್ಷದಿಂದ ಜಯಘೋಷ ಮಾಡಿದರು. ರಾಮಸ್ಯ ಚ ವಚಃ ಕುರ್ವನ್ ಸುಗ್ರೀವೋ ವಾನರೇಶ್ವರಃ ಅಂಗದಂ ಸಂಪರಿಷ್ವಜ್ಯ ಗೌವರಾಜ್ಯೇಭ್ಯಷೇಚಯತ್. ಶ್ರೀರಾಮಚಂದ್ರನ ಆಜ್ಞೆಯನ್ನು ಪಾಲಿಸುತ್ತಾ ವಾನರ ರಾಜ ಸುಗ್ರೀವನು ಅಂಗದನನ್ನು ಅಪ್ಪಿಕೊಂಡು ಅವನನ್ನು ಯುವರಾಜನಾಗಿ ಪಟ್ಟಾಭಿಷೇಕ ಮಾಡಿದನು. ಅಂಗದೇ ಚಾಭಿಷಿಕ್ತೇ ತು ಸಾನುಕ್ರೋಶಾಪ್ಲವಂಗಮಾಃ ಸಾಧು ಸಾಧ್ವೀತಿ ಸುಗ್ರೀವಂ ಮಹಾತ್ಮಾನೋ ಹ್ಯಪೂಜಯನ್. ಅಂಗದನ ಅಭಿಷೇಕವಾದ ಮೇಲೆ ಮಹಾಮನಸ್ವಿ ದಯಾಳು ವಾನರರು ಸಾಧೂ ಸಾಧೂ ಎಂದು ಹೇಳುತ್ತಾ ಸುಗ್ರೀವನನ್ನು ಅಭಿನಂದಿಸಿದರು. ರಾಮಂಚೈವ ಮಹಾತ್ಮಾನಂ ಲಕ್ಷ್ಮಣಂ ಚ ಪುನಃ ಪುನಃ ಪ್ರೀತಾಶ್ಚತುಷ್ಟವಃ ಸರ್ವೇ ತಾದೃಶೇ ತತ್ರ ವರ್ತಿನಿ. ಈ ಪ್ರಕಾರ ಪಟ್ಟಾಭಿಷೇಕವಾಗಿ ಕಿಷ್ಕಿಂಧೆಯಲ್ಲಿ ಸುಗ್ರೀವ ಮತ್ತು ಅಂಗದರು ವಿರಾಜಮಾನರಾದಾಗ ಸಮಸ್ತ ವಾನರರು ಪರಮ ಪ್ರಸನ್ನರಾಗಿ ಶ್ರೀರಾಮ ಮತ್ತು ಲಕ್ಷ್ಮಣರನ್ನು ಪದೇ ಪದೇ ಸ್ತುತಿಸತೊಡಗಿದರು. ಹೃಷ್ಟಪುಷ್ಟ ಜನಾಕೀರ್ಣ ಪತಾಕಾ ಧ್ವಜಶೋಭಿತ ವಿಭುವ ನಗರಿ ರಮ್ಯಾ ಕಿಷ್ಕಿಂಧಾಗಿರಿಗಹ್ವರೇ. ಆಗ ಪರ್ವತದ ಗುಹೆಯಲ್ಲಿ ನೆಲೆಗೊಂಡ ಕಿಷ್ಕಿಂಧಾಪುರಿಯು ಹೃಷ್ಟಪುಷ್ಟ ಪುರವಾಸಿಗಳಿಂದ ವ್ಯಾಪಿಸಿದ್ದು ಧ್ವಜ ಪತಾಕೆಗಳಿಂದ ಸುಶೋಭಿತವಾಗಿ ರಮಣೀಯವಾಗಿ ಕಂಡುಬರುತ್ತಿತ್ತು. ನಿವೇದ್ಯ ರಾಮಾಯ ತದಾ ಮಹಾ ನಿವೇದ್ಯ ರಾಮಾಯ ತದಾ ಮಹಾತ್ಮನೇ ಮಹಾಭಿಷೇಕಂ ಕಪಿವಾಹಿನೀಪತಿಃ.
ರುಮಾಂಚ ಭಾರ್ಯಾಮುಪಲಭ್ಯ ವೀರ್ಯವಾನವಾಪರಾಜ್ಯಂ ತ್ರಿದಶಾಧಿಪೋ ಯಥಾ. ವಾನರ ಸೈನ್ಯದ ಸ್ವಾಮಿ ಪರಾಕ್ರಮಿ ಸುಗ್ರೀವನು ಮಹಾತ್ಮ ಶ್ರೀರಾಮಚಂದ್ರನ ಬಳಿಗೆ ಹೋಗಿ ತನ್ನ ಮಹಾಭಿಷೇಕದ ಸಮಾಚಾರವನ್ನು ನಿವೇದಿಸಿಕೊಂಡನು. ತನ್ನ ಪತ್ನಿ ರುಮೆಯನ್ನು ಪಡೆದು ದೇವೇಂದ್ರನು ಮೂರು ಲೋಕಗಳ ಸಾಮ್ರಾಜ್ಯವನ್ನು ಪಡೆದಂತೆ ಸುಗ್ರೀವನು ವಾನರರ ಸಾಮ್ರಾಜ್ಯವನ್ನು ಪ್ರಾಪ್ತ ಮಾಡಿಕೊಂಡನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 26ನೆಯ ಸರ್ಗ ಸಂಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.